ತಡಸ್ ಗಾಯತ್ರಿ ಮಠ. ಇಲ್ಲಿ ಏನೋ ಕನ್ಸ್ಟ್ರಕ್ಷನ್ ಇನ್ನೂ ಮಾಡತ್ತಾರ ಮತ್ತೆ ಹೊಸದಾಗಿ. ಈಗೆಲ್ಲ ಇನ್ನ ಕನ್ಸ್ಟ್ರಕ್ಷನ್ ನಡ್ಯಾಕತೈತಿ ಇಲ್ಲಿ. ಗಾಡಿ ಗಿಡಿ ಅಲ್ಲಿ ಪಾರ್ಕ್ ಮಾಡ್ಬೋದು ನೀವು. ಎಲ್ಲ ಕನ್ಸ್ಟ್ರಕ್ಷನ್ ನಡ್ಯಾತೈತಿ ನೋಡ್ರಿ ಇಲ್ಲಿ. ಇದೈತ್ಲ ನೋಡ್ರಿ ದೇವಸ್ಥಾನ. ಇದ ಅಗ್ನಿಕುಂಡ, ಇದು ಮೇನ್ ಗಾಯತ್ರಿ ದೇವಿ ಮಠ. ಅದೊಂದ್ ದೇವಸ್ಥಾನ, ಅಲ್ಲೊಂದ್ ದೇವಸ್ಥಾನ, ಆಮೇಲೆ ಅಲ್ಲೇ ಅನ್ನಪ್ರಸಾದ. ಇದೇ ಎಂಟ್ರೆನ್ಸ್. ಇವೆಲ್ಲ ರೂಮ್ಸ್, ಉಳ್ಕೊಳಕೆಲ್ಲ ರೂಮ್ಸ್. ಇದು ನೋಡ್ರಿ ಗಾಯತ್ರಿ ಮಠ. ಕಾಲ್ ತಕೊಳಕಲ್ಲ ಇದು ಮಾಡ್ಯಾರ ನಳ. ಬ್ಯಾಡ ನಡಿ, ಶಿವಾಲಯಕ್ಕೆ ಹೋಗಿ ಬಂದೆ, ಬೇಡ ಕಾಲ್ ತಕೋಬೇಡ್ರಿ. ಇಲ್ಲಿ ಗಾಯತ್ರಿ ಮಠ. ಇದು ಬೆಂಗಳೂರು ಹೈವೇ ಐತ್ಲ, ಹುಬ್ಬಳ್ಳಿಯಿಂದ ಬೆಂಗಳೂರು ಹೈವೇ, ಅಲ್ಲೇ ಸಿಗ್ತೈತಿ ನಿಮಗೆ. ಸೂರ್ಯನಾರಾಯಣನ ಫೋಟೋ ಮ್ಯಾಲ ಇದು ಕಂಬ. ಊಟಕ್ಕೆ ಪ್ರಸಾದಕ್ಕೆ ಪಾಳೆ ಹಚ್ಚಾರಲ್ಲ, ಅನ್ನ ಪ್ರಸಾದ ಇರ್ತೈತಲ್ಲ ಸ್ನೇಹಿತರೆ. ಇದು ಗಾಯತ್ರಿ ಮಠದ ಇನ್ಸೈಡ್ ನೋಡ್ರಿ ದೇವಸ್ಥಾನ. ತಗೊಂಡೆ ತಗೊಂಡೆ. ಹಲೋ, ಇದು ಪ್ಲೇಸ್ ಚಲೋ ಇದೆ. ಇದು ನೋಡ್ರಿ ಸ್ನೇಹಿತರೆ, ಇಲ್ಲಿಂದ ಇದು ಮಂಟಪದಿಂದ ಈಗ ಹೊರಗೆ ಹೊಂಟೇವಿ ನಾವು. ಇದೈತ್ಲ ಈಗ ಬಂದ್ ಆತ, ಇದು 1 ಗಂಟೆಗೆ ನೋಡ್ರಿ. ಅದೈತ್ಲ ಅಲ್ಲೇ ಅನ್ನ ಸಂತರ್ಪಣೆ ದಾಸೋಹ ಸುಭದ್ರಾ ಮಾತಾ. ಇಲ್ಲೇ ಕೈ ತೊಳ್ಕೋದೈತಿ. ಇಲ್ಲಿಂದ ಇದು ಅನ್ನ ಸಂತರ್ಪಣೆ ಹೋದಿಲ್ಲ. ಇಲ್ಲೇ ಸುತ್ತಮುತ್ತ ಸಣ್ಣ ಸಣ್ಣ ದೇವಸ್ಥಾನಗಳು ಅದಾವ ನೋಡ್ರಿ. ನೋಡ್ರಿ, ಹಾ ಅದ ದಾಸೋಹ ಇರ್ಬೇಕದ. ಇದ ದಾಸೋಹದ ಸ್ನೇಹಿತರೆ, ಇದು ಐತ್ಲ ದಾಸೋಹದ. ಜ್ಞಾನ ಗಣಪತಿ ವಿದ್ಯಾಬುದ್ಧಿ ಕೊಡಪ್ಪ ಪರಮಾತ್ಮ.
ಇದೈತ ಸ್ನೇಹಿತರೆ ನೋಡ್ರಿ ಇಲ್ಲಿ ಈ ಕಡೆಯಿಂದ ಇದೊಂದು ದೇವಸ್ಥಾನ, ಇದೊಂದು ದೇವಸ್ಥಾನ, ಮತ್ತ ಏನೈತಲ್ಲ ಇಲ್ಲಿ ಹಿಂದೊಂದು ದೇವಸ್ಥಾನ, ದೇವಸ್ಥಾನದ ಹಿಂದೆ ದೇವಸ್ಥಾನ ನೋಡ್ರಿ. ಇದ್ಯಾವ್ದಿದೆ? ಪರಮ ಪೂಜ್ಯ ಶ್ರೀ ಬಾಲಕೃಷ್ಣಾನಂದ ಸರಸ್ವತಿ ಅವರ ಸನ್ನಿಧಾನ ಇದು. ಸ್ನೇಹಿತರೆ, ಇಲ್ಲಿ ನೀವು ದೂರಿಂದದು ಬಂದ್ರೆ ಉಳ್ಕೊಳಕ್ ರೂಮ್ಗಳು ಇವೆಲ್ಲ, ನೀವು ಸ್ಟೇ ಆಗ್ಬೋದು ಇಲ್ಲಿ. ಅಲ್ಲೇನೈತಿ ಬಂದೆ, ಇದೊಂದು ಗುಡಿದೊಂದು ತೊಗೊಂಬರ್ತೇನೆ ತಡಿ. ಇವೆಲ್ಲ ರೂಮ್ಗಳು ನೋಡಿ ಸ್ನೇಹಿತರೆ, ನೀವು ದೂರಿಂದ ಬಂದ್ರದು ಉಳ್ಕೋಬೋದು ಇಲ್ಲಿ. ಅಲ್ಲೊಂದು ಐತಿ ಗುಡಿ ಸ್ನೇಹಿತರೆ. ಇಲ್ಲಿ ಗೋಶಾಲೆ ಐತಿ, ಬರ್ರಿ ಹೋಗ್ಬರೋಣ. ಇಲ್ಲಿ ಬರ್ರಿ, ಗೋಶಾಲೆ ಐತಿ ಇಲ್ಲೇ, ಗೋಶಾಲೆಗೆ ಹೋಗಿ ಬರೋಣ ಬರ್ರಿ. ಎಲ್ಲದಾವ ಇಲ್ಲಿ ಗೋಶಾಲೆ ಐತಿ ನೋಡ್ರಿ, ಗೋಶಾಲೆ ಒಂದ್ ನೋಡಿ ಬರೋಣ ಬರ್ರಿ. ನೋಡ್ರಿ ಇಲ್ಲಿ ಸಣ್ಣ ಸಣ್ಣ ಹಂಬ ಗೋ. ಹಾ, ಇದು ಗಾಯತ್ರಿ ದೇವಿ, ಗಾಯತ್ರಿ ಮಠ. ಹಲೋ ಹಲೋ ಹಾಯ್ ಶಿವ್ ಅಪ್ಪ
<laughs>
ನಡಿ. ಇವೆಲ್ಲ ರೂಮ್ ಉಳ್ಕೊಳಕ್ ನೋಡ್ರಿ, ಸ್ಟೇ ಹೋಮ್ ಸ್ಟೇ. ಅಲ್ಲ ಆಫೀಸ್ನಾಗ ರೇಟ್ ಅದು ಕೇಳಿ ಹೇಳ್ತೇನೆ ಸ್ನೇಹಿತರೆ ನಿಮ್ಗೆ ಹೆಂಗಂತ ಹೇಳಿ, ರೇಟ್ ಅದು ಕೇಳಿ ಹೇಳ್ತೇನೆ ನೋಡ್ರಿ. ಇಲ್ಲಿನ ಕನ್ಸ್ಟ್ರಕ್ಷನ್ ನಡಾಕತೈತಿ ಇಲ್ಲೇನು, ಕೆಳಗ ಮೇಲೆ ಎಲ್ಲ ಕಡೆ ರೂಮ್ಗಳು ಅದಾವ ನೋಡ್ರಿ. ಅಲ್ಲೊಂದ್ ದೇವಸ್ಥಾನ, ಅಲ್ಲೊಂದ್ ಐತ್ ನೋಡಿ ದೇವಸ್ಥಾನ.
ಏನಾರ ಹತ್ತಿದ್ರಂದ್ರ ಕರೆಕ್ಟ್ ಮಠದ ಮುಂದನ
ಗಾಯತ್ರಿ ಮಠಕ್ಕ ಇದು ಗಾಯತ್ರಿ ಮಠ ನೋಡ್ರಿ ಸ್ನೇಹಿತರೆ, ಇಲ್ಲ ಐತ್ಲಾ ಇದ ಹಿಂಗೂ ರೋಡ್ ಬರ್ತೈತಿ ಇದು ನೋಡ್ರಿ.
ಸ್ಟಾಪ್ ಐತ್ ಬಸ್.
ಬಸ್ ಸ್ಟಾಪ್ ಇಲ್ಲೇ, ಇಲ್ಲಿ ಇಳದ ಹಿಂಗ ಒಳಗ್ ಬರ್ಬೋದು ನೀವು. ಇದೊಂದು ಎಂಟ್ರೆನ್ಸ್ ಇದಕ್ಕ ಅದ ಬಸ್ ಸ್ಟಾಪ್ ಇದು. ಇದು ಇಲ್ಲೇ ಇಳದ ನೀವು ಹಿಂಗ ಹೋಗ್ಬೋದು. ಇಲ್ಲ ಗಾಯತ್ರಿ ತಪೋಭೂಮಿ ಇಲ್ಲೇ ಐತ್ ನೋಡಿ. ಓಕೆ, ಲಕ್ಷ್ಮಣ್ ಪ್ಯಾಲೇಸ್. ಈಗ ಊಟದ ಸಮಯ ಇದೈತ್ಲ ಲಕ್ಷ್ಮಣ್ ಪ್ಯಾಲೇಸ್. ಲಕ್ಷ್ಮಣ್ ಪ್ಯಾಲೇಸಿಗೆ ಫ್ಯಾಮಿಲಿ ಊಟದ ಇಲ್ಲ ಐತ್ ನೋಡ್ರಿ.
ಹೋಗೋಣ ಬಂದ್ರ ಇದು ನೋಡ್ರಿ, ಲಕ್ಷ್ಮಣ್ ಪ್ಯಾಲೇಸ್, ಇಲ್ಲೇ ಬ್ರ್ಯಾಂಡ್ ಚಿತ್ರ.
ನೀ ಹಿಂದಿನ ಸೀಟ್ನ್ಯಾಗ ಹೋಗ್ಬಿಟ್ರು. ನಾ ನಾನ್ ವೆಜ್ ನಾ ತಿನ್ನೋದಿಲ್ಲ.
ಅದ ಗೊತ್ತಾಗೋದಿಲ್ಲ ನಿನಗೆ ಹೆಂಗ
ಮುಂದೆ ನೀ ಇಬ್ರು ಕುಂದ್ರಾಕ ಮೊದ್ಲು ಇದನ್ನ
ಏನ್ ತಿನ್ಬೇಕು ಅಲ್ಲಿ ಬಂದು ಅದನ್ನ ತಿನ್ಬೇಕು.
ಫಸ್ಟ್ ನಿಮಗ ಸ್ನೇಹಿತರೆ, ಇದು ಲಕ್ಷ್ಮಣ್ ಪ್ಯಾಲೇಸ್ ತೋರಿಸ್ತೇವೆ.
ಅಷ್ಟು ಊಟ ಮಾಡಿದ ಮ್ಯಾಗ ಬೇಕಾದ್ ತಿನ್ಬೇಕು. ಊಟನ ಮಾಡಿರ್ತೀವಿ ಅಂದ್ರೆ ಕಾರಣ.
ಇದೊಂದ್ ಸ್ವಲ್ಪ ಚಾವಿ ಕೊಟ್ರ?
ಮಾಡಿದಿ.
ಹೌದಾ? Where is birthday boy? ಈ ಕಡೆ ಬಾರೋ ಮರೆ. Happy birthday Sandeepa,
ಇಲ್ಲ ಎಲ್ಲ ಕೇಳಬೇಕ.
happy birthday Sandeepa.
ಅಲ್ಲೇ ಅನ್ನ
ಏನ್ ಈ ಕಡೆ ಬಾರೋ, ಕಾಣೋಕಿಲ್ಲ ಅಲ್ಲಿ ನೋಡಲ್ಲ.
ಇಲ್ಲ ಕರೆಕ್ಟ್ ಆಗಿ ಬರ್ರಿ. ನಾ ಬೇಕಾದ್ರೆ ನಿಮಿಷ ಹಿಂಗೆ ಚಾರ್ಜ್ ಮಾಡ್ಬಿಡ್ತೀನಿ, ಎಲ್ಲ ಕುಂಡ್ಬೋದು. ನೀವು ಈ ಕಡೆ ಹಿಂಗೆ ಬಂದ್ಬಿಡ್ರಿ, ಬರೀ ಕುಂತ್ಕೊಂಡ್ರಿ.
ಎಲ್ಲಾರು ಬರ್ತಾರ ತಡೀದ್ರ.
ಇಲ್ಲ, ನೀವು ಕುಂತ್ಕೊಂಡ್ರೆ
ಲಕ್ಷ್ಮಿ ಕರೀರಿ.
ನೋಡಿಲ್ಲ, ಎಲ್ಲಾರು ಬರ್ತಾರ ನೋಡಿಲ್ಲ.
ಎಲ್ಲಾರು ನೋಡ್ರಿ, ಹಾಯ್ ಮಾಡ್ರಿ. ವಿಡಿಯೋದಾಗ ಹಾಯ್ ಮಾಡ್ರಿ.
Happy birthday Sandeepa, happy birthday Sandeepa.
ಪುಟ್ಟಿ ಮಾಡ ಪುಟ್ಟಿಗೆ.
ಅದ
ಪುಟ್ಟಿ ಪುಟ್ಟಿ ಮಕ್ಕಳ.
ಎಲ್ಲಾರು ಬರ್ತಾರ.
ಮಲ್ಲಪ್ಪನ.
Happy birthday Sandeepa, happy birthday Sandeepa. ಕರಿವ ನಿಮ್ಮವ್ರಿಗೆಲ್ಲ.
ಆಡ್ರಿ ಎಲ್ಲಾರು.
ಬರ್ರಿ ಬರ್ರಿ ಜರ. ಮತ್ತೆ ಯಾರದಾರ?
ಅವ ಹೊರಗೋಗ್ಯಾನ, ಅವ ಬರ್ತಾನ.
ಈಗ ಅಷ್ಟ ಅದಾರ ಅಂತ ಲಕ್ಷ್ಮಿ ಬಾ, ಲಕ್ಷ್ಮಿ ಬಾ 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 ಬಾ.
ಏ ತೆಗಿಯೋ.
ಲಕ್ಷ್ಮಿ ಅವ್ರು ಯಾಕೆ ಯಾಕೆ
ಹಾ
ನೋಡಿ, ಯಾರಿಗೂ ಗೊತ್ತು ಗೊತ್ತಿಲ್ಲ.
ಹಾ ಇಲ್ಲ, ಹಾ ಈ ಕರೆಕ್ಟ್ ಬಂತು. ಬರ್ತ್ಡೇ ಸಂದೀಪ.
ಮತ್ ಅಂತ ಹಾಕೋದೇನೋ ಬೇಬಿ ಕಾರ್ನ್ ಆಗ್ಲಿಲ್ಲ.
ಪ್ರಕ್ರು
ದಿನ ಬಾಯ್ ನಮಗೆ.
ಹಾಯ್.
Baby Baby corn.
corn.
ನಂಗೆ ಏನ್ ಅನಿಸ್ತು ಗೊತ್ತೇ? ಇದ
ತಿನ್ನಲ್ಲ ಅಂದ್ರೆ ಅಲ್ಲೇ ಕಾಯಿ ಬಿಡು.
ಹಾಯ್ ಹಾಯ್.
ಏನ್ ತೋರಿ ಇನ್ನ ಐತಿ.
ಮಸ್ತ್ ಆಗೈತಾ ಅಡಿಗೆ? ಮಸ್ತ್ ಆಗೈತಿ ಅಡಿಗೆ, ಮಸ್ತ್ ಆಗೈತಿ. Thanks, ಭಾರಿ ಆಗೈತಿ ಅಡಿಗೆ, ಚಲೋ ಆಗೈತಿ. ನೀವ್ ಎಲ್ಲಿ ಮಿಸ್ ಆಗಿದ್ರಿಪ್ಪ? ಮಾಯ ಆಗಿದ್ರಲ್ಲ.
ಇಲ್ಲ ಸರ್, ಇಲ್ಲ, ಸ್ವಲ್ಪ ಪ್ರಾಬ್ಲಮ್ ಇತ್ತಾ?
ಹಾ, ಇರ್ಲಿ ಇರ್ಲಿ, ಚಲೋ ಆಗೈತೆ ಅಡಿಗೆ, ಮಸ್ತ್ ಆಗೈತಿ. Happy birthday Sandeepa, happy birthday Sandeepa. ಸ್ನೇಹಿತರೆ, ಸಂದೀಪನ್ ಪಾರ್ಟಿ ಮುಗೀತ್ ನಮ್ಮ ಮಳೆ ಅಂದ. ಈಗ ಗುಡ್ ನೈಟ್ ಹೇಳೋ ಸಮಯ ಬಂದೈತಿ. ಓಕೆ, ಮತ್ತೊಂದು ವಿಡಿಯೋ ಒಳಗೆ ಮತ್ತೆ ಸಿಗೋಣ ಸ್ನೇಹಿತರೆ. ಇದು ನೋಡ್ರಿ ಲೊಕೇಶನ್ ಹಿಂಗೈತಿ ನೋಡ್ರಿ. ಈಗ ಟೈಮ್ ಆಗೈತಿ 11:30 ರಾತ್ರಿ. ನಮ್ಮ ಹೋಟೆಲಿಂದ ಹೊಂಟೇವಿ. ಯಾವ್ದ
ನಮ್ಮ ಅಣ್ಣನ ಮಗ.
ಇವ್ರ? ಇವರು ಇಲ್ಲೇ ಬಟ್ಟೆ ಅಂಗಡಿ ಖಾಯಮ್ಮ Hubli ಒಳಗೆ ಫಿಕ್ಸ್. ಎಲ್ಲ ಸಸ್ತಾ ಇದ್ರೊಳಗೆ ಕೊಡ್ತಾರ. ಸಣ್ಣ ಹುಡುಗರ್ದು ಬರ್ತೈತೆ, ಸಣ್ಣ ಹುಡುಗರ್ದು ಸಿಗ್ತಾವೇನ್ರಿ?